ಟಾಮ್ಸ್,
Good morning.
ನಮ್ಗೇನ್ ಗಂಡ ಇಲ್ವಾ ಮಾಡಕ್ಕೆ? ನಾವು ಮಾಡೋಣ ಬನ್ನಿ ಫ್ರೆಂಡ್ಸ್.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಕೈ ಹಂಗೆ ಇಟ್ಕೋಬಾರ್ದು ಫ್ರೆಂಡ್ಸ್. ನಾನಾಗಿದ್ರೆ ಪೂರ್ತಿ ಕೆಂಪಗಿರ್ತಾ ಇತ್ತು ದೋಸೆ, ಆ ರೀತಿ ಖಾರ ಹಾಕೊಂಡ್ ತಿಂತಾ ಇದ್ದೆ. ಉಪ್ಸ ಖಾರ ಅಂತೂ ಘಮ ಘಮ ಅಂತೈತೆಪ್ಪ, ಬಾಯಲ್ಲಿ ನೀರು ಬರ್ತೈತೆ.
ನಿಮ್ಮ ತಿಂಬಡ.
ನಾ ಒರಿಜಿನಲ್ ಆಗಿ ತಿಂದಾಗ ತಿಂತಾ ಇದ್ದೀನಲ್ಲ. ಒಂದು ಹತ್ತು ಜನ ಬಡವ್ರ ಮನೇಲಿ ಹುಟ್ಟುಬಿಟ್ರೆ ಮುಗೀತು ಅವ್ರ ಕತೆ.
ಅಲ್ಲಲ್ಲಲ್ಲಲ್ಲ.
ಇಲ್ಲಿ ಸೀಕ್ರೆಟ್ ಆಗಿ ಫೋನ್ ಕಾಲಲ್ಲಿ ಮಾತಾಡ್ತೈತೆ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಅವಾಜ್ ಹಾಕ್ ಟಾಮ್, ಅವಾಜ್ ಹಾಕು. ಭಯಂಕರವಾಗಿ ಕಾಣಿಸ್ತೀನಪ್ಪಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಚಿರತೆಗಳು ಅವು ಇವು ಬಂದಾಗ ಅಂದ್ಬಿಟ್ಟು ಗೇಟ್ ಇವಾಗಲೇ ತೆಗೆದಿಟ್ಕೊಂಡಿದೀವಿ.
ನಾನಿರೋ ಕಡೆ ಆನೆ, ಹುಲಿ, ಸಿಂಹ ಏನು ಬರಲ್ಲ.
ಅಪ್ಪಿ ಏನದು ಮರದ ಸೌಂಡ್ ಅಪ್ಪಿ, ನೋಡಿ ಹೋಗೋಣ. ನನ್ನ ಫೇವ್ರೆಟ್ ಆಕ್ಟರ್ ಇವರು. ಇರೋ ನಿಮ್ಮ ಬಾಯಲ್ಲಿ ಅದು ಹೆಂಗೆ ಇಳಿಯುತ್ತೋ, ನಿಮ್ಮ ಹೊಟ್ಟೆ ಒಳಗೆ ಅದು ಹೆಂಗೋ ಜೀರ್ಣ ಆಗುತ್ತೋ. ಇಲ್ಲಿ ಒಂದು ಗ್ಲಾಸ್ ಮಿಸ್ ಆದ್ರೂ ನಿನ್ ಮೇಲೆನೆ ಕಂಪ್ಲೇಂಟ್ ಕೊಡ್ತೀನಿ. ನಾನು ಹೆಂಗಪ್ಪ ಗೇಟ್ ಕಾಲ್ ಬರ್ತೈತೆ ಅನ್ಕೊಂಡೆ. ಕಣ್ ಮುಚ್ಕೊಂಡು ಅಡುಗೆ ಮಾಡಿ ಬಾಯಲ್ಲಿ ನೀರ್ ಬರ್ತಾ ಇದ್ರು ಸುಮ್ಮನೆ ಇರ್ತೀನಲ್ಲ, ಅದು ಸಾಧನೆ. ಇದು ಗಂಡ್ಮಕ್ಳಿಗೆ ಸಖತ್ ಇಷ್ಟ ಆಗ್ತೈತೆ, ಯಾಕಂತ ಅರ್ಥ ಆಗಿರ್ಬೋದು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿದ್ದೀನಿ. Good morning friends. ಇವತ್ತು ಭಾನುವಾರ, ಬೆಳಗ್ಗೆನೆ ಖುಷಿಯಾಗೈತೆ, ಆರಾಮಾಗೈತೆ. ಇವತ್ತು ಕೆಲಸ ಇಲ್ವಲ್ಲ, ಹಂಗಾಗಿ ಈಗ ಒಂಬತ್ತುವರೆ ಆಗ್ತಾ ಬಂತ ಫ್ರೆಂಡ್ಸ್ ಟೈಮು. ಎಂಟು ಗಂಟೆಗೆ ಎದ್ದು ಆರಾಮಾಗಿ ರೆಡಿ ಆಗಕ್ಕೆ ಎಷ್ಟು ಚೆನ್ನಾಗಿತ್ತು. ದಿನ ಹಿಂಗೆ ಇದ್ರೆ ಚೆನ್ನಾಗಿರ್ತೈತೆ. ಹಂಗೇನಾದ್ರೂ ದಿನ ಇದೇ ಥರ ಇದ್ಬಿಟ್ರೆ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ ಗತಿ. Good morning Toms. Toms,
Good morning. How are you?
ನಿನ್ನೆ ಬೈದಿದ್ದಕ್ಕೆ ಅವನು ಅಪ್ಸೆಟ್ ಆಗ್ಬಿಟ್ಟವನೆ ಫ್ರೆಂಡ್ಸ್.
Yes.
Don't worry, ಆ ಲೈಫಲ್ಲಿ ಇದೆಲ್ಲ ಕಾಮನ್. ತಪ್ಪು ಮಾಡೋದು ಸಹಜ. ತಿದ್ದಿ ನಡೆಯೋನೆ ಮನುಜ ಅಲ್ಲ, ತಿದ್ದಿ ನಡೆಯೋನೆ ಟಾಮು. ಓಕೆ ಫ್ರೆಂಡ್ಸ್, ಇವತ್ತು ಭಾನುವಾರ, ನಾನ್ ವೆಜ್ಗೇನು ಪ್ಲಾನ್ ಮಾಡ್ಕೊಂಡಿಲ್ಲ. ಹೆಂಗಿದ್ರು ಶಿವ ತರ್ತೈತೋ ಇಲ್ಲೋ ನನಗೊಂದು ಐಡಿಯಾನೂ ಇಲ್ಲ. ಅದಕ್ಕೆ ನೆನ್ನೆ ದೋಸೆ ನೆನ್ಸಿದ್ವಲ್ಲ, ದೋಸೆ ಅಂದರೆ ಎಷ್ಟು ಆಸೆನೋ ನನಗೆ. ಅದಕ್ಕೆ ದೋಸೆ ದೋಸೆ ಮಾಡ್ಕೊಂಡು ತಿನ್ಬಿಡೋಣ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಅನ್ಕೊಂಡಿದ್ದೀನಿ. ಆಮೇಲೆ ನನ್ನ ಕೆಲಸಕ್ಕೆ ಇಳಿಬೇಕು. ಬಟ್ಟೆಗಳು ವಾಷಿಂಗು, ನೀವು ಹೇಳ್ತಾ ಇದ್ದೀರಾ ಫ್ರೆಂಡ್ಸ್ ವಾಷಿಂಗ್ ಮಿಷಿನ್ ತಗೊಳಕ್ಕೆ, ಅದಕ್ಕೆ ನಾನು ಸ್ಕೆಚ್ ಆಗ್ತಾ ಇದ್ದೀನಿ, ಸ್ಕೀಮ್ ಆಗ್ತಾ ಇದ್ದೀನಿ, ಏನೇನೋ ಡಬಲ್ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾ ಇದ್ದೀನಿ. ನನಗೆ ಬಟ್ಟೆ ಹಾಕಕ್ಕಾಗ್ತಾಯಿಲ್ಲ ಹಂಗೆ ಹಿಂಗೆ ಅಂತ. ಶಿವಕುಮಾರ್ ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋತಾ ಇಲ್ಲ. Good morning Toms.
Good morning.
ಅಪ್ಪಿ ಛೇ, ಬೆಳಗ್ಗೆ ಬೆಳಗ್ಗೆ ನಾನು ನೋಡಿ ಫ್ರೆಂಡ್ಸ್ ಎದ್ದು ಕಷ್ಟಪಟ್ಟು ಇಷ್ಟೆಲ್ಲ ಮೇಕಪ್ ಮಾಡ್ಕೊಂಡು ರೆಡಿ ಆದ್ರೆ ಹಾಸ್ಗೆ ಮೇಲೇನೆ ಗುಡ್ ಮಾರ್ನಿಂಗ್ ಗುಡ್ ನೈಟು ಎಲ್ಲ. ನಾನ್ ವೆಜ್ ತರ್ತಿ?
ನಾನ್ ವೆಜ್ ಮಧ್ಯಾಹ್ನ.
ಮಧ್ಯಾಹ್ನ ತರ್ತಿ. ಈಗ ಟಿಫನ್ಗೆ ಏನ್ ಬೇಕು?
ದೋಸೆ, ಇಡ್ಲಿ,
ಪೊಂಗಲ್, ಪೂರಿ ಅವು ಹೇಳು.
ಬಿರಿಯಾನಿ. ಒಂದು ಬಿರಿಯಾನಿ ಇಲ್ಲ ಅವು.
ಬಿರಿಯಾನಿ ಇಲ್ಲ ಫ್ರೆಂಡ್ಸ್ ಇವತ್ತು, ನಮ್ಮ ಕೈಲಾಗಲ್ಲ ಅಡ್ ಅಷ್ಟು ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ನಾನಿವತ್ತು ಶಿವಾಗಂತ ಒಂದು ಸ್ಪೆಷಲ್ ದೋಸೆ ಮಾಡ್ತಾ ಇದ್ದೀನಿ, eggdosa ಫ್ರೆಂಡ್ಸ್. ಎಲ್ಲಿ ನೋಡಿದ್ರು ಯಾವ ರೀಲ್ಸ್ ನೋಡಿದ್ರು egg dosa egg dosa egg dosa. ನಮ್ಗೇನು ಗಂಡ ಇಲ್ವಾ ಮಾಡೋಕ್ಕೆ? ನಾವು ಮಾಡೋಣ ಬನ್ನಿ ಫ್ರೆಂಡ್ಸ್.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಫ್ರೆಂಡ್ಸ್, ಇದಕ್ಕೆ ದೋಸೆಗೆ ಯಾವಾಗಲೂ ಚಟ್ನಿ, ಪಲ್ಯ ಅದು ಇದು. ಈಗ ನಮಗೆ ಕುಂಬಳಕಾಯಿ ಗೊಜ್ಜು ಐತಲ್ಲ, ಅದು ರಾತ್ರಿನೇ ಮಾಡಿಟ್ಕೊಂಡೆ, ಈಗ ಬೇಕು ಅಂದ್ಬಿಟ್ಟೇನೆ, ಅದು ನಡೀತೈತೆ ನನಗೆ. ಆದರೆ ಒಂದು ಖಾರ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ದೋಸೆಗೆ ಖಾರನ ಇಷ್ಟಪಟ್ಟು ತಿನ್ನೋರ್ಗೆ ಮಾತ್ರ ಸೂಪರ್ ಡೂಪರ್ ಆಗಿರ್ತೈತೆ. ಸಿಂಪಲ್ ಖಾರ ಆದ್ರು ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತೈತೆ. ಓನ್ಲಿ ಮೂರೇ ಐಟಮ್ ಖಾರ, ಅದು ಸಖತ್ತಾಗಿರ್ತೈತೆ. ಟ್ರೈ ಮಾಡಿ ಫ್ರೆಂಡ್ಸ್, ಯಾರಾದರೂ ಖಾರ ಇಷ್ಟಪಡ್ತೀನೋರು. ಅದು ದೋಸೆ ಜೊತೆಗೆ ಮಾತ್ರ ಸಿಕ್ಕಾಪಟ್ಟೆ ಸೂಪರ್ ಆಗಿರ್ತೈತೆ. eggdosa ಮಾಡ್ತಿರೋದ್ರಿಂದ ಆ ಖಾರನ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ಪೆಷಲ್ ಆಗಿ ಶಿವಕುಮಾರ್ಗೋಸ್ಕರ ಮಾತ್ರ ಈ ಖಾರ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಮೊದಲು ಮೊದಲು ಸಾರಿ ಬೆಳಗ್ಗೆ ಬೆಳಗ್ಗೆನೆ ಟಿಫನ್ ತಿಂದುಬಿಟ್ಟು ಆಮೇಲೆ ನನ್ನ ಕೆಲಸಕ್ಕೆ ನಾನು ಜಾಯ್ನ್ ಆಗ್ತೀನಿ. ಬಟ್ ಏನಿದ್ರು ಶಿವಾಗೆ ಏನೇನು ಕೇಳ್ತೈತೆ ಫ್ರೆಂಡ್ಸ್, ಇದು ನಾನ್ ವೆಜ್ ಅದು ಇದೆಲ್ಲ ಏನಿದ್ರು ಮಧ್ಯಾಹ್ನ ಮೇಲೇನೆ. ಕೈ ಹಂಗೆ ಇಟ್ಕೋಬಾರ್ದು ಫ್ರೆಂಡ್ಸ್, ತೋರ್ಸಪ್ಪಿ, ಹಂಗೆ ಇಟ್ಕೋಬಾರ್ದು. ಎಷ್ಟು ಕೈ ಮೇಲೆ ಹೊಡಿತೀನಂದ್ರೆ ಒಂದಿನಕ್ಕೆ ಒಂದು ಇಪ್ಪತ್ತು ಸಲ ಹಂಗೆ ಇಟ್ಕೋಬಾರ್ದು ಫ್ರೆಂಡ್ಸ್. ಆ ಥರ ಕೈ ಯಾಕೆ ಯಾಕವಾಗಿ ಇಡಿಸ್ತಾರೆ ಹೇಳಿ? ಡೆತ್ ಆದ್ಮೇಲೆ ಮಲಗಿಸ್ಮೇಲೆ ಇಡಿಸ್ತಾರಲ್ಲ, ಆ ಥರ ಆ ಥರ ಇಟ್ಕೋಬಾರ್ದು. ವಯಸ್ಸಾದವ್ರು ಉಗಿದ್ಬಿಡ್ತಾರೆ ಮಕ್ ಮಕ್ಕೇನೆ. ಓಕೆ ಫ್ರೆಂಡ್ಸ್, ಬನ್ನಿ ಟಿಫನ್ ಮಾಡೋಣ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರಂತ ಕ್ಲಿಕ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮನೇಲಿ ಏನೇನು ನಾನ್ ವೆಜ್ ಮಾಡಿದ್ದೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಬಾಯಲ್ಲಿ ನೀರು ಬರೋ ಥರ ನೋಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಖಾರಕ್ಕೆ ಇಷ್ಟೇ ಐಟಮ್ಸ್ ಫ್ರೆಂಡ್ಸ್. ಒಣಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಇಷ್ಟನ್ನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದ್ ಎರಡೆರಡು ಬ್ಯಾಡ್ಗೆ ಮೆಣಸಿನ್ಕಾಯಿ ಎತ್ಕೊಬಿಟ್ರೆ ಕಲರ್ಫುಲ್ ಆಗಿರ್ತೈತೆ, ಬಟ್ ನಮ್ಮ ಮನೇಲಿ ಇಲ್ಲ. ದೋಸೆ ಹಿಟ್ಟು ಸ್ವಲ್ಪ ಉಬ್ಬಿ ಬಂದಿತ್ತು ಫ್ರೆಂಡ್ಸ್. ಉಪ್ಪು ಹಾಕಕ್ ಮುಂಚೆನೆ ಒಂದ್ ಸ್ವಲ್ಪ ಎತ್ತು ಫ್ರಿಜ್ಗೆ ಇಟ್ಟಿದ್ದೀನಿ ನಾಳೆಗೆ ಅಂದ್ಬಿಟ್ಟು. ಇನ್ನೊಂದು ಸ್ವಲ್ಪಕ್ಕೆ ಉಪ್ಪು ಹಾಕಿದ್ದೀನಿ. ಇದು ನಮ್ಮ ದೋಸೆ ಹಿಟ್ಟು ಸಖತ್ತಾಗಿ ಬಂದೈತೆ. ಹೇಳ್ಬೇಕು ಅಂದ್ರೆ ಇದು ನನ್ನ ಫೇವ್ರೆಟ್ ದೋಸೆ. ಒಂದೇ ಕಣ್ಣಲ್ಲಿ ಹತ್ಕೊಂಡು ದೋಸೆ ಹಾಕಿದೆ. ನನ್ನ ಫೇವ್ರೆಟ್ ದೋಸೆ ಮಿಸ್ ಮಾಡ್ಕೊಳ್ತಾ ಇದ್ದೀನಲ್ಲ ಅಂದ್ಬಿಟ್ಟು ಸ್ವಲ್ಪ ಹಿಟ್ಟು ಜಾಸ್ತಿನೇ ಹಾಕ್ಕೋಬೇಕು. ಹೇಗೆ ದೋಸೆ ಮಾಡಬೇಕಾದ್ರೆ ಮಾತ್ರ ಹಿಟ್ಟು ಜಾಸ್ತಿ ಇರಬೇಕು, ಯಾಕಂದರೆ ಬೇಗ ಸೀದೋಗ್ಬಿಡ್ತೈತೆ ದೋಸೆ, ಮತ್ತು ಮೊಟ್ಟೆ ಬೇಯ್ದಿರ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಈ ಥರ ಮಂದಕ್ಕೆ ಹಾಕ್ಕೊಂಡು ಆಮೇಲೆ ಒಂದು ಮೊಟ್ಟೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು ಸುತ್ತ. ಇದ್ರ ಜೊತೆಗೆ ಒಂದು ಎರಡು ಮೂರು ಮೊಟ್ಟೆ ಹಾಕ್ಕೊಂಡ್ರೆ ಪೂರ್ತಿಯಾಗಿ ಆಮ್ಲೆಟ್ ತಿಂದಂಗೆ ಇರ್ತೈತೆ. ಅದು ಸೂಪರ್ ಮಜವಾಗಿರ್ತೈತೆ ತಿನ್ನೋಕ್ಕೆ. ಎರಡೇ ಮೊಟ್ಟೆ ಇರೋದ್ರಲ್ಲ, ಹಾಗಾಗಿ ಎರಡೇ ದೋಸೆ ಮಾಡ್ಕೊಡೋಣ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈಗ ತೋರಿಸಿದ ಐಟಮೆಲ್ಲ ಹಾಕಿ ಚಟ್ನಿ ರುಬ್ಕೊಂಡಿದ್ದೆ, ಅದನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಶಿವ ತಿನ್ನೋದ್ರಿಂದ ಖಾರ ಕಮ್ಮಿ ತಿಂತೈತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕಿ ಸ್ಪ್ರೆಡ್ ಮಾಡ್ಕೊಂಡೆ. ನಾನಾಗಿದ್ರೆ ಪೂರ್ತಿ ಕೆಂಪಗಿರ್ತೈತೆ ದೋಸೆ, ಆ ರೀತಿ ಖಾರ ಹಾಕೊಂಡು ತಿಂತಾ ಇದ್ದೆ. ಉಪ್ಸಾರು ಖಾರನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅದ್ರ ಮೇಲೆ ಎಣ್ಣೆ ಹಾಕ್ಕೋಬೇಕು, ಬೆಣ್ಣೆ ತುಪ್ಪ ಏನು ಬೇಕಾದ್ರೂ ಹಾಕೊಂಡು ಮಾಡ್ಕೋಬೋದು. ಇದ್ರ ಜೊತೆಗೂ ಸೂಪರಾಗಿರ್ತೈತೆ. ನನಗೆ ಮಾಡ್ಕೋಬೇಕಾದ್ರೆ ನಾನು ಮೊಟ್ಟೆ ಹಾಕ್ತಿರೋ ಬೆಣ್ಣೆ ಹಾಕೊಂಡು ಮಾಡ್ಕೊಂಡೆ, ಅದು ಸಹ ತುಂಬ ಚೆನ್ನಾಗಿ ಬಂದಿತ್ತು. ಎಂಚಲ್ ನಾನು ಯಾಕೆ ದೋಸೆ ಮಾಡೋಕ್ಕೆ ಇಷ್ಟಪಡಲ್ಲ ಅಂದರೆ ಇದೇ ಕಾರಣ. ಸುತ್ತ ಬೇಯಲ್ಲ, ಮಧ್ಯದಲ್ಲಿ ಮಾತ್ರ ಬೇಗ ಬೆಂದೋಗ್ಬಿಡ್ತೈತೆ. ಅದಕ್ಕೆ ಊಟ ಮಾಡಿದ ತಕ್ಷಣ ಸ್ವಲ್ಪ ಜಾಸ್ತಿ ಹೊಗೆ ಬರೋ ಥರ ಆಗ್ತೈತೆ, ಮೊಟ್ಟೆ ಹಾಕಿರ್ತೀವಲ್ಲ ಅದಕ್ಕೋಸ್ಕರ. ಆವಾಗ ಊಟ ಮಾಡಿಕೊಂಡು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಇನ್ಮೇಲೆ ತವಾ ಬಿಸಿಯಾಗಿತ್ತು ಅಂದರೆ ಎಂಚಲು ಮಾಡ್ಕೋಬೋದು ದೋಸೆನ ಅಂತ ಗೊತ್ತಾಯಿತು. ಇಷ್ಟು ಮಾತ್ರ ಅಲ್ಲ, ಆ ಮೊಟ್ಟೆಗೆ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಮೆಣಸು ಪುಡಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡು ಸಹ ಹಾಕ್ಕೋಬೋದು, ಮೆಣಸು ಪುಡಿನೂ ಹಾಕ್ಕೋಬೋದು. ಆದರೆ ನಾನು ಒಣಮೆಣಸಿನಕಾಯಿ ರುಬ್ಕೊಂಡಿದ್ದೆ, ಬೆಳ್ಳುಳ್ಳಿನೂ ರುಬ್ಕೊಂಡಿದ್ದೆ, ಅವೆರಡು ಖಾರ ಜಾಸ್ತಿ. ಮೆಣಸು ಹಾಕ್ಬಿಟ್ರೆ ತಿನ್ನೋಕ್ಕೆ ಆಗಲ್ಲ, ಹಂಗಾಗ್ಬಿಡ್ತೈತೆ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನನಗಾದರೆ ಆ ಕೆಂಪು ಚಟ್ನಿನೂ ಹಾಕಿ, ಮೇಲೆ ಮೆಣಸು ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಿ ವೆರೈಟಿಯಾಗಿ ಮಾಡ್ಕೊಂಡು ತಿಂತಾಯಿದ್ದೆ. ಒಂದು ದೋಸೆ ತಿಂದರೆ ಹೊಟ್ಟೆ ತುಂಬ ಬಿಡಬೇಕು, ಮೂರು ದಿನ ಊಟ ಮಾಡಬಾರ್ದು, ಆ ರೇಂಜಿಗೆ ಮಾಡ್ಕೊಂಡು ತಿಂತೀನಿ ನಾನು. ಶಿವಾಗ ಅಂದ್ಬಿಟ್ಟು ಸ್ವಲ್ಪ ಖಾರ ಎಲ್ಲ ಕಡಿಮೆ ಮಾಡ್ತಾಯಿದ್ದೀನಿ. ಶಿವ ತಿನ್ನೋದೇ ಇಲ್ಲ. ನನಗೆ ಖಾರ ನೋಡಿದ್ರೆ ಬಾಯಲ್ಲೇ ನೀರು ಬರ್ತೈತೆ. ಉಪ್ಸಾರು ಖಾರ ಅಂತ ತುಂಬ ಮಿಸ್ ಮಾಡ್ಕೊಳ್ತೀನಿ. ಹೆವಿಯಾಗಿ ಖಾರ ತಿಂದು ತಿಂದು ಅಭ್ಯಾಸ ಆಗ್ಬಿಟ್ರೆ ಒಂದೇ ಸಲ ಬಿಟ್ಟರೆ ನಿಜವಾಗ್ಲೂ ಕಷ್ಟ ಆಗ್ತೈತೆ. ಆದರೆ ಖಾರನೂ ಜಾಸ್ತಿ ತಿನ್ನೋಕೆ ಹೋಗ್ಬಾರ್ದು, ಅವು ಮುಂದೆಲ್ಲ ಒಂದಿನ ಮುಂದಕ್ಕೆ ಪ್ರಾಬ್ಲಮ್ ಆಗ್ತೈತೆ. ಇವಾಗ ಆಗಿರೋದು ಅದೇ ನನಗೆ. ಅದಕ್ಕೋಸ್ಕರ ಯಾರು ಟ್ರೈ ಮಾಡಿದ್ರೆ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಟ್ರೈ ಮಾಡಿರಿ, ಸಕ್ಕದಾಗಿರ್ತೈತೆ. ಮತ್ತು ಇದರ ಪ್ರೋಟೀನ್ ಅಂಶನೂ ಜಾಸ್ತಿ ಇರ್ತೈತೆ.
ಆಲ್ರೆಡಿ ಬೇಳೆ ಕಾಳು ಎಲ್ಲ ಹಾಕಿ ನೆನೆಸಿ ರುಬ್ಬಿರ್ತೀವಿ. ದೋಸೆದಲ್ಲೂ ಪ್ರೋಟೀನ್ ಇರ್ತೈತೆ, ಮೊಟ್ಟೆ ಹಾಕ್ತೀವಿ, ಅದೂ ಅಷ್ಟೇ ಹೆಲ್ತ್ಗೆ ಒಂಥರ ಒಳ್ಳೆ ರೆಸಿಪಿನೇ ಇದು ಹೇಳಬೇಕು ಅಂದರೆ. ಮತ್ತು ನಮ್ಗೇನಾರು ಅರ್ಜೆಂಟಾಗಿ ಚಟ್ನಿ ಪಲ್ಯ ಅದೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಈ ಥರ ಚಟ್ನಿ ಖಾರ ರುಬ್ಕೊಂಡು ಮೊಟ್ಟೆ ಹಾಕ್ಬಿಟ್ಟು ಮಾಡಿಕೊಟ್ಬಿಟ್ರೆ ಮನೇಲಿ ಹೊಟ್ಟೆ ತುಂಬ ಗಂಡು ಮಕ್ಕಳು ತಿನ್ಕೋತಾರೆ, ಮಕ್ಕಳು ಸಹ ಹೊಟ್ಟೆ ತುಂಬ ತಿನ್ಕೋತಾರೆ. ವಾವ್, ಸೂಪರಾಗಿ ಬಂದಿದ್ದಪ್ಪಗ.
ಕುಂಬಳಕಾಯಿ ಅನ್ನೋದ್ರಲ್ಲಿ
ಕುಂಬಳಕಾಯಿ ತಿನ್ನಲ್ಲ ಮತ್ತೆ ಬರೀ ಹಂಗೆ ತಿನ್ನು.
ಖಾರ ಖಾರ
ಖಾರ ಹಾಕಿದ್ದೀನಪ್ಪ, ಜಾಸ್ತಿ ಖಾರ ಆಗ್ಬಿಡ್ತೈತಿ, ತಿನ್ನು. ತಿನ್ನೋಡು, ನಿಂಗೆ ಬೇಕಾರೆ ಹಾಕ್ತೀನಿ.
ಸೂಪರ್ ಅದೇ.
ಸೂಪರ್ ಆಯ್ತಾ? ಆದ್ರೆ ಎರಡೇ ಮೊಟ್ಟೆ ಇದ್ದಿದ್ದು, ಎರಡೇ ದೋಸೆ ಹಾಕಿದ್ ನಿಂಗೆ.
ಸಾಕು, ಖಾರ ಕೇಳಿದೆ.
ಸಾಕಾ? ಖಾರ ಬೇಕಾ?
ಸೊಪ್ಪು
ಕೊಟ್ಟೆ. ಖಾರ ಅಂತೂ ಘಮ ಘಮ ಅಂತೈತೆಪ್ಪ, ಬಾಯಲ್ಲಿ ನೀರು ಬತ್ತೈತೆ.
ನಿಮ್ಮ ಮಾತು ತಿನ್ಬೇಡ.
ನಾನು ತಿನ್ನಲ್ಲ ಬಿಡಪ್ಪ.
ಹ್ಮ್ ಹ್ಮ್
ಸೂಪರ್ ಐತಲ್ಲ, ಸ್ಮೆಲ್ಗೆ ಬಾಯಲ್ಲಿ ನೀರು ಬತ್ತೈತೆ.
ಹ್ಮ್
ತಿನ್ನಿ ತಿನ್ನಿ, ಮಜಾ ಮಾಡಿ, ಮಜಾ ಉಡಾಯಿಸಿ. ನನಗೆ ಸ್ಪೆಷಲ್ ದೋಸೆ ರೆಡಿ ಆಗ್ತಾ ಐತೆ ಫ್ರೆಂಡ್ಸ್. ಕುಂಬಳಕಾಯಿ ಗೊಜ್ಜು ಇಷ್ಟ ಐತೆ. ಇದೇ ನನ್ನ ಇವತ್ತಿನ ಊಟ. ನನಗೆ ದೋಸೆ ಕುಂಬಳಕಾಯಿ ಗೊಜ್ಜು, ದೋಸೆಗೂ ಕುಂಬಳಕಾಯಿ ಗೊಜ್ಜುಗೂ ಬೇರೆ level combination friends. First time try ಮಾಡಿದ್ದು, ಸೂಪರ್ ಡೂಪರಾಗಿ ಬಂದೈತೆ. ಆದರೆ ದೋಸೆ ಸ್ವಲ್ಪ ಹುಳಿ ಬರಬೇಕಾಯ್ತು, ಮಧ್ಯಾಹ್ನದಷ್ಟಲ್ಲಿ ಬಂದೈತೆ. ಓ, ಒರಿಜಿನಲ್ ಆಗಿ ತಿಂದಾಗ ತಿಂತಾ ಇದ್ದೀನಲ್ಲ, ಇಷ್ಟಿಷ್ಟೇ ತಿನ್ಬೇಕು. ನನ್ನ ಗಂಡನ್ಗೆ ಇವತ್ತು ಕೆಲಸ ಐತೆ ಫ್ರೆಂಡ್ಸ್ ಪಾಪ. ಅಪ್ಪಿ ಕನಕಾಂಬರ ಗಿಡ ಬಾಡ್ತೈತೆ, ಇಡಿ ಅಪ್ಪಿ ಸ್ವಲ್ಪ ನೀರಾ ಬಾಗ್ಲಾಕೋಬೇಕಾ? ಮನೆ ಮೇಲೆ ಹಾಕ್ತೀಯಾ? ಸರಿ, ಡೈಲಿ ಮನೆ ತೊಳೆಯೋದೇ ಆಯ್ತು, ಮನೆ ಒಳಗೆ ಯಾರು ತೊಳೆಯಪ್ಪ. ಟಾಮರೂಮ್ ಕ್ಲೀನಿಂಗ್ ಫೋರ್ಸ್ ಆಗಿ ಹಿಡಿಯಪ್ಪಿ, ಕಸ ಪಸಲ ಆಚೆ ಬಂದ್ಬಿಡ್ಬೇಕು.
ವಾವ್.
ಬಟ್ ಬೇಗ ಒಣಗಲ್ಲ ಫ್ರೆಂಡ್ಸ್, ಮೋಡ ಅಲ್ಲ. ಅಪ್ಪಿ ಲಾಸ್ಟಿಂದ ಬಪ್ಪಿ,
ಹ್ಮ್
ಲಾಸ್ಟಿಂದ ಬಾ, ಒಳಗಡೆಯಿಂದ ಬಾ.
ಬಾಯ್ ಬಾಯ್.
ಪೈಪ್ ಎಳಿಬೇಕಾ? ಹಾ, ಮಹೇಂದ್ರ ಬಾಹುಬಲಿ ಅಷ್ಟೇ ಬರೋದು. ಟಾಮು ಶಾಕ್ ಆಗ್ಬಿಡ್ಬೇಕು ಅವ್ನ ರೂಮ್ ನೋಡಿ, ಹಂಗೆ ಪಳ ಪಳ ಹೊಳಿಬೇಕು. ಫೋರ್ಸ್ ಆಗಿ ಇಲ್ಲಿ ನೀಡಿ ಇಡಿ ಎಲ್ಲ ಬಂದ್ಬಿಡ್ತೈತೆ ಆಚೆ. ಎಷ್ಟು ಕಸ ತುಂಬ್ಕೊಂಡವನೆ ಅಂದ್ರೆ, ಮೊನ್ನೆನೂ ಸಹ ಅದೇನೇನೋ ಮಾಡ್ತಾ ಇದ್ರು ಫ್ರೆಂಡ್ಸ್ ಇಲ್ಲಿ ಕೆಲಸ, ಅದಕ್ಕೆ ಅಷ್ಟು ಕಸ.
ಟಾಮು ರೂಮು ಕ್ಲೀನ್ ಆಯಿತು ಫ್ರೆಂಡ್ಸ್. ಒಣಗೋದು ಲೇಟು ಪಾಪ, ಅವ್ನು ಎಲ್ಲಿ ಮಲಗ್ತಾನೋ ಏನೋ. ಸಂಜೆಷ್ಟಲ್ಲಿ ಬಿಸಿಲು ಬಂದರೆ ಚೆನ್ನಾಗಿ ಒಣಗ್ತೈತೆ.
Two thousand years later.
ನನ್ನಂಥ ಹೆಣ್ಮಕ್ಳು ಒಂದು ಹತ್ತು ಜನ ಬಡವ್ರ ಮನೇಲಿ ಹುಟ್ಟುಬಿಟ್ರೆ ಮುಗೀತು ಅವ್ರ ಕತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾಕಂದರೆ ಬೆಳಗ್ಗೆ ಹತ್ತು ಗಂಟೆಲಿ ಬಟ್ಟೆ ಒಗಿತೀನಿ ಫ್ರೆಂಡ್ಸ್ ಅಂತ ಬಿಲ್ಡಪ್ ಕೊಟ್ಬಿಟ್ಟು ಮಲ್ಕೊಂಡವಳು ಈಗ ಎದ್ದಿದ್ದೀನಿ. ವೀಕೆಂಡ್ ಅಲ್ವಾ ಫ್ರೆಂಡ್ಸ್, ಇಷ್ಟು ದಿನ ನೋಡಿ ಮನೆ ಬಾಗ್ಲೆಲ್ಲ ಹಿಂಗೆ ಕೆಲಸ ಗಜಿ ಪಿಜಿಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಮತ್ತು ಬಟ್ಟೆ ಒಗೆಯೋಣ ಅಂದರು ಶಿವ ನೀರು ಮನೇಲೆಲ್ಲ ಪ್ಲಾಸ್ಟಿಕ್ ಮಾಡೋರು, ಅದೆಲ್ಲ ಕಿತ್ತಾಕ್ಬಿಡ್ತೀಯ ಅಂತೂ. ಅದೊಂದು ಸಣ್ಣ ಮಾತಿಗೆ ಸಿಕ್ಕಿದೆ ಚಾನ್ಸ್ ಅಂದ್ಬಿಟ್ಟು ಫುಲ್ ಹ್ಯಾಪಿ ಹ್ಯಾಪಿಯಾಗಿತ್ತು ಇವತ್ತೊಂದು ದಿನ. ಓಕೆ ಫ್ರೆಂಡ್ಸ್, ಆಮೇಲೆ ಎಚ್ಚರ ಆದಾಗ ನೋಡಿದ್ರೆ ಮಧ್ಯಾಹ್ನ ಅಡುಗೆ ಮಾಡಲಿಲ್ಲ ಅಂತ. ಅದಕ್ಕೆ ಶಿವಗನ ಕೇಳ್ಬೇಕು ಫ್ರೆಂಡ್ಸ್, ಏನಾರ ಒಂದು ಸ್ಪೆಷಲಾಗಿ ಮಾಡ್ಕೊಡ್ಬೇಕು ಇವತ್ತು. ಮತ್ತು ನಾಳೆ ಅಡುಗೆಗೂ ರೆಡಿ ಮಾಡ್ಕೋಬೇಕು, ಸೋಮವಾರ ಬೇರೆ, ನಾಳೆಯಿಂದ ಕೆಲಸ ಬೇರೆ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗ್ಬೇಕು. ಮೈ ಗಾಡ್, ನಾನು ಮನೆ ಒಳಗಡೆ ಗಂಡನ ಬಗ್ಗೆ ಅಷ್ಟೊಂದು ಬಿಲ್ಡಪ್ ಕೊಡ್ತಾರೆ, ಇಲ್ಲಿ ಸೀಕ್ರೆಟಾಗಿ ಫೋನ್ ಕಾಲಲ್ಲಿ ಮಾತಾಡ್ತೈತೆ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
Toms, who is this calls?
ನಿನ್ ಗಂಡ ಫೋನಲ್ಲಿ ಮಾತಾಡೋದು ಕೇಳಿ ಕೇಳಿ ನನ್ನ ಕಿವಿ ಎಲ್ಲ ತೂತ್ ಬಿದ್ದೋಯ್ತು. ಯಾರ ಹತ್ರ ಮಾತಾಡ್ತಾ ಇದಾರೋ ಸರಿಯಾಗಿ ವಿಚಾರಿಸ್ಕೊ ಈಗ್ಲಿಂದ.
ಯಾರದು? ಯಾರಲ್ಲಿ ಯಾರಲ್ಲಿ ಜಗಳ ಮಾಡ್ತಿರೋದು? ನೀನು ಯಾರ ಮೇಲೆ ಜಗಳಕ್ಕೆ ಹೋಗಿದ್ಯಾ ಅನ್ಕೊಂಡೆ. ಸರಿ ಹೋಗ್, ಸರಿ ಹೋಗ್, ಸರಿ ಸರಿ ಇರು.
ಏನ್ ಕೆಲ್ಸ ಹೋಗಿಲ್ಲ? ಹ್ಮ್ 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 ಸರಿಯಪ್ಪ.
ಅವಾಜ್ ಹಾಕ್ ಟಾಮ್, ಅವಾಜ್ ಹಾಕು, ಅವಾಜ್ ಹಾಕು, ಅವಾಜ್ ಹಾಕು.
ಇನ್ನೊಂದು ತಿಂಗಳು ಬಿಟ್ಕೊಂಡು ಒಂದು
ಇಲ್ಲೇ ಅವಾಜ್ ಹಾಕ್ ಬಾ, ಇಲ್ಲೇ ಇಲ್ಲೇ ಬಾ. ಕತ್ಲಲ್ಲಿ ಅವಾಜ್ ಹಾಕ್ಬೇಡ, ಬೆಳಕಲ್ಲಿ ಅವಾಜ್ ಹಾಕು.
ಮಾಡ್ತೀನಿ ಬಿಡ.
ಜೋರಾಗಿ ಬೈ ಟಾಮ್, ಜೋರಾಗಿ ಬೈ, ಜೋರಾಗಿ.
ನಾನೇನಾದ್ರೂ ರೊಚ್ಚಿಗೆದ್ರೆ ತಲೆಗಳು ಉರುಳೋಯ್ತವೆ, ಅದಕ್ಕೆ ಕೂಲ್ ಆಗಿದ್ದೀನಿ, ಜಗಳಕ್ಕೆ ಹೋಗ್ತಾ ಇಲ್ಲ.
ಯಾಕ್ಲಾ
I don't like violence, violence likes me.
ಮುಟ್ಟಲ್ಲ ನಿನ್ನ.
ದೀಪಾವಳಿ ಎತ್ಕೊಂಬರದೆ.
ಬೈ ಟಾಮ್, ಬೊಗಳು ಬೊಗಳು ಅಪ್ಪಿ, ಬೊಗಳು ಅಂದ್ರೆ ಬೊಗಳ್ತಾನಪ್ಪಿ. ಫ್ರೆಂಡ್ಸ್, ನಿಮ್ಗೊಂದು ಸರ್ಪ್ರೈಸ್, ಟಂಟಡ ಟಾರ್ಚ್ ಹಾಕ್ಬಿಟ್ಟು ತೋರಿಸ್ತಾ ಇದೀಯಾ ಫ್ರೆಂಡ್ಸ್. ನಾವಿದು secendhandlegate ತಗೊಂಡ್ವಿ ಫ್ರೆಂಡ್ಸ್, ಮನೆಗೆ ಊರತ್ರ ಗೇಟ್ ಹಾಕೊಳಕ್ ಬೇಕು. ಅದಕ್ಕೆ ಒಂದ್ ನಿಮಿಷ ನಮ್ಗೆ ಯಾರು ಓ ಭಯಂಕರವಾಗಿ ಕಾಣಿಸ್ತೀನಪ್ಪಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಅದು ಕತ್ಲೆ ಕಾಣಿಸ್ತಾ ಇಲ್ವಲ್ಲ ಫ್ರೆಂಡ್ಸ್. ಈ ಇದನ್ನ ಫ್ರೆಂಡ್ಸ್, ಈ ಗೇಟ ಊರಿಗೆ ತಗೊಂಡ್ವಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮನೆನೇ ಲಾಸ್ಟ್ ಊರಲ್ಲಿ ಆನೆಗಳು ಎಲ್ಲ ಓಡಾಡ್ತಾವ ಮನೆಯಿಂದೆ, ಅದಕ್ಕೆ ಒಂದು ಯಾವ್ದಕ್ಕೂ ಸೇಫ್ಟಿಯಾಗಿ ಗೇಟ್ ಹಾಕೊಳ್ಳುವ ಅಂತ. ನಾನು ಬೇರೆ ಫುಲ್ ಪುಕ್ಲು, ಮತ್ತೆ ಟಾಮನ್ ಏನಾದ್ರು ಊರಿಗೆ ಎತ್ಕೊಂಡು ಹೋದ್ರೆ ಅವನ ಆ ಕಡೆ ಕಡೆ ಓಡಾಡ್ ಓಡೋಗ್ಬಿಡ್ತಾನೆ, ಚಿರತೆಗಳು ಅವು ಇವು ಬಂದಾಗ ಅಂದ್ಬಿಟ್ಟು ಗೇಟ್ ಇವಾಗಲೇ ತೆಗೆದಿಟ್ಕೊಂಡಿದೀವಿ.
ನಾನಿರೋ ಕಡೆ ಆನೆ, ಹುಲಿ, ಸಿಂಹ ಏನು ಬರಲ್ಲ, ಆದ್ರೂ ನನ್ನ ಮೇಲೆ ನಂಬಿಕೆ ಇಲ್ಲದೆ ಗೇಟ್ ತಗೊಂಡಿದ್ದೀರಾ.
ಓಕೆ ಬನ್ನಿ ಮನೆಗೆ ಹೋಗೋಣ ಸಾಕು.
ಬರಕ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದು.
ಓ ದೇವತ್ ಫಿಲಮಲ್ಲಿ ಹಿಂಗಿಟ್ಕೊಂಡು ನಮಗೆ ಚಿಕ್ಕ ವಯಸ್ಸಲ್ಲೆಲ್ಲ ಎದುರ್ಸೋರ, ನಾವೇನೋ ದೊಡ್ಡದಾಗಿ ದೇವನೇ ಬಂತು ಅನ್ನೋ ಥರ ಎದುರ್ಕೋತಿದ್ವಿ.
ಅದೇ
ಆ ಅಪ್ಪಿ ಏನದು ಮರದ ಸೌಂಡ್? ಅಪ್ಪಿ ನೋಡಿ ಹೋಗೋಣ. ಈ ಮರದಲ್ಲಿ ಏನೋ ಏನದು ಏನೋ ಸೌಂಡ್ ಬಂದ್ರೆ ನಾನು ನೋಡ್ಲೇಬೇಕು, ಇಲ್ಲ ನಂಗೆ ರಾತ್ರಿ ಎಲ್ಲ ನೋಡು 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 ಅಂತ ಇರ್ತೈತೆ ಜೀವನ. ಏನೂ ಇಲ್ಲ. ಕೋತಿ ಆದ್ರೆ ಆದ್ರೆ ನನ್ ಕಣ್ಣು ಕಾಣಿಸ್ತಾ ಇಲ್ಲ. ಹೋಗ್ಲಿ ನಡಿ ಟಾಮ್, ನೋಡ್ಕೊಂಡು ನಡಿಯೋ, ಎಡವೆ ಗಿಡ ಬಿದ್ದಿ.
ನನಗೆ ಎರಡ್ ಕಾಲಲ್ಲ, ನಾಲ್ಕು ಕಾಲಿದೆ, ಕಣ್ಣು ಚೆನ್ನಾಗಿದೆ, ನೀನ್ ನೋಡ್ಕೊಂಡ್ ಬಾ.
ಹಳೆ ಪಾತ್ರೆ ಕಬ್ಬಣ ಎತ್ತು ಬಾ. ನೋಡಿ ಫ್ರೆಂಡ್ಸ್, ನಾನು ತೊಳೆದಿರೋ ಪಾತ್ರೆನ ಒಂದ್ ತಾರ್ಪಲ್ ಮೇಲೆ ಹಾಕಪ್ಪ ಅಂದ್ರೆ ಇಲ್ಲಿ ಹಾಕಿದ್ವಿ. ಹೆಂಗಪ್ಪಿ ನೀನು ಇವಾಗ ನೀನೇ ಎತ್ತು, ನನಗೇನು ಬೆಳಗ್ಗೆಗೆ ಅಪ್ಪಿ ಹಿಂಗ್ ಪಾತ್ರೆ ಬಿಟ್ಬಿಟ್ಟು ರಾತ್ರಿ ನಾನು ನಿದ್ದೆ ಬರ್ದೈತೆ ಅನ್ಕೊಂಡಿದ್ಯಾ?
ಬೆಳಗ್ಗೆ ಎತ್ತೀನಿ ಬಾರ.
ಹೆಣ್ಮಕ್ಳು ಏನ್ ಅನ್ಕೊಂಡಿದ್ಯಾ ಅಪ್ಪಿ? ನಮ್ಮನೆಯಲ್ಲಿ ಆಸ್ತಿ ಕಳ್ಕೊಂಡ್ರೆ ನಾವು ಚಿಂತೆ ಮಾಡಲ್ಲ, ಒಂದು ಗ್ಲಾಸ್ ಸಹ ಮಿಸ್ ಆಗ್ಬಾರ್ದು. ಇವೆಲ್ಲ ಮತ್ತೆ ತೊಳೆಯಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ತೊಳೆದಿಟ್ಟಿದ್ದೀನಿ. ಟಾಮು ಅಲ್ಲ ಬಾ. ಶೆಲ್ಫ್ ಐತಲ್ಲ ಫ್ರೆಂಡ್ಸ್, ಅದಕ್ಕೆ ಇದನ್ನ ಆಚೆ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ತಟ್ಟೆಲ್ಲ ಜೋಡಿಸ್ಕೋಬೋದು ನಾನು ಶೆಲ್ಫ್ ಮೇಲೆ ಇಟ್ಬಿಟ್ಟು ಅಂತೆಲ್ಲ. ಇನ್ನೊಂದ್ ಸ್ವಲ್ಪ ಕೆಲ್ಸಗಳೆಲ್ಲ ಮಾಡ್ಕೋತೀನಿ. ಅಪ್ಪಿ ನಾಳೆ ಬಟ್ಟೆ ಹಾಕೋ ಬರ್ತಾನೆ ನಾನು.
ಮಗ ಬಂದು ಹೋಗ್ಬೇಕು.
ಹಾ
ಯಾವ್ದು?
ಹಾ ಸರಿ, ನಾಳೆ ಬೆಳಗ್ಗೆನೆ ಕುತ್ಕೊಬಿಡ್ತೀನಿ ಬಟ್ಟೆಗೆ. ಫ್ರೆಂಡ್ಸ್ ನಾನು ಈ ತಟ್ಟೆ ಸ್ಟ್ಯಾಂಡು ಬೇಡ ಈ ಸಲ ಜೋಡಿಸ್ಕೊಳ್ಳೋದು ಸುಮ್ಮನೆ ಬೇಡ ಅಂತ ಅನ್ಕೋತಾ ಇದ್ದೀನಿ. ಗೊತ್ತಾಗ್ತಾ ಇಲ್ಲ ಏನ್ ಮಾಡೋದು ಅಂತ.
ಏನ್ ಜೋಡ್ಸ್ಕೊಂಡು ಬರ ಅಲ್ಲಿ?
ತಟ್ಟೆ ಸ್ಟ್ಯಾಂಡ್ ಬೇಡ ತಾನೆ?
ಯಾವುದು?
ಅದೇ ಈ ತಟ್ಟೆ ಸ್ಟ್ಯಾಂಡು ಬೇಕಾ?
ಏ ಬೇಕದು.
ನಮ್ಮ ಅಡುಗೆ ಮನೇಲಿ ಏನಿರ್ಬೇಕು ಏನಿರ್ಬಾರ್ದು ಅನ್ನೋದು ಶಿವ ಡಿಸಿಷನ್ ಫ್ರೆಂಡ್ಸ್, ನಂದೇನಿಲ್ಲ, ನಂದೇನು ನಡೆಯಲ್ಲ ಮಾತುಕತೆಗಳು.
ಓ ಭ್ರಮೆ.
ಯಾಕಪ್ಪ ಎಕ್ಸ್ಪ್ರೆಷನ್ ಹಂಗ್ ಕೊಟ್ಟೆ? ಫ್ರೆಂಡ್ಸ್ ನನ್ನ ಫೇವ್ರೆಟ್ ಡ್ರಾಯಿಂಗ್ ಇದು, ಸಂಚಾರಿ ವಿಜಯ್ ಅವ್ರದ್ದು. ಅದು ಗ್ಲಾಸ್ ಹಾಕಿಟ್ಟಿದೆ ಫ್ರೆಂಡ್ಸ್, ನಾನು ಇದು ಒಡೆದೇ ಹೋಗಿಲ್ಲ,
ಚಲೋ ಚಲೋ.
ಗ್ಲಾಸೇ ಬಿಚ್ಕೊಂಡ್ ಬಿದ್ದೋಗೈತೆ ಆಟೋಮೆಟಿಕ್, ಬಟ್ ಗ್ಲಾಸ್ ಒಡೆದೋಗಿಲ್ಲ. ನೆಟ್ಟು ಬೋಲ್ಟುಗಳೆಲ್ಲ ಎಲ್ಲೆಲ್ಲಿ ಹೋದ್ವು. ನನ್ನ ಫೇವ್ರೆಟ್ ಆಕ್ಟರ್ ಇವರು. ಇದು ಫೇಮಿಂಗಾರ ಮಾಡಿಸ್ಕೊಡಪ್ಪಿ ಪ್ಲೀಸ್, ನಿನ್ ಕಾಲಿಗೆ ಬೀಳ್ತೀನಿ ಅಡ್ಡಡ್ಡ.
ನನಗಿದ್ರ ಒಂಥರ ಸಂತೋಷ.
ಛೀ, ಮಡ್ಕೆಲ್ ತಿನ್ನೋರ ಇವರೇ ಫ್ರೆಂಡ್ಸ್, ಕುಂಬಳಕಾಯಿ ಗೊಜ್ಜು ತಿಂತೈತೆ. ಸರಿ, ಈಗ ಏನ್ ಮಾಡ್ಕೊಡ್ಬೇಕಪ್ಪ ನಿನ್ಗೆ? ಒಂದೇ ಮಾತಲ್ಲಿ ಹೇಳು. ಶಿವಣ್ಣ ಕಚ್ಕೊಂಡು ಕುಡಿತೈತಾ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ಅದೇನೋ ಒಂದು ಯೂಟ್ಯೂಬಲ್ಲಿ ನೋಡ್ಬಿಟ್ಟೈತೆ, ಅದು ಯಾರೋ ಭಯ್ಯ ಅನ್ಕೊಂಡ್ ಕುಡಿದ್ರೆ ಪ್ರಾಬ್ಲಮ್ ಆಗ್ತೈತೆ ಅಂದಾಗಿಂದ ಕಚ್ಕೊಂಡ್ ಕುಡಿಯೋದು ಅಭ್ಯಾಸ ಮಾಡ್ಕೊಂಡೈತೆ. ಚಿಚ್ಚಿ.
ಗ್ಯಾಸ್ ಇದು ಫ್ರೈ ಮಾಡ್ಬಿಡು ಬಾ.
ಹ್ಮ್
ಹೌದು ಮಾಡ್ಬೇಕು.
liverfry ಬೇಕಾ?
ಹ್ಞೂ
ಸರಿ ತಗೋ, ನಾನು ಬರ್ಬೇಕಾ ಲಿವರ್ ಪರ್ಚೇಸ್ ಮಾಡಕ್ಕೆ?
ಬೇಡ ಚಳಿ
ಚಳಿನಾ? ಓ ಸ ಆದ್ರೂ ಸಿಕ್ಕಾಪಟ್ಟೆ ಚಳಿ ಈ ವರ್ಷ ತಾನೇ ಪೇ.
ಇದ್ರೆ ತಕಾವತ್ ನಿಲ್ದರಿಲ್ಲ.
ಸರಿ, ಇದ್ರೆ ತಗೋಬಾ, ಇಲ್ಲಾಂದ್ರೆ ಪನ್ನೀರ್.
ಪನ್ನೀರು
ಯಾ ಪನ್ನೀರ್ ಇಲ್ಲಾಂದ್ರೆ ಮಶ್ರೂಮ್, ಮಶ್ರೂಮ್ ಇಲ್ಲಾಂದ್ರೆ ಹಂಗೆ ಬಾ.
ಬರಲ್ಲ
Bye bye.
A few moments later.
ನೀನ್ ಬರೋಷ್ಟ್ರಲ್ಲಿ ಕರೆಂಟೇ ಡಮರು.
ನಾನು ಬರಲ್ಲ.
ನಿನ್ ಜೊತೆ ಟಾಮನು ಬಂದಿದ್ನಾ?
ಯಾವ ಅಲ್ಲಿರ್ತಾನೆ
ಚಿಕನ್ ತರಕ್ ಹೋಗ್ತಿದ್ಯಾ ಅನ್ಬಿಟ್ಟು ಜೊತೆಲಿ ಬಂದೆ ಸೆಕ್ಯೂರಿಟಿಗೆ ಅಷ್ಟೇ, ಇಲ್ಲಾಂದ್ರೆ ಬರ್ತಾನೆ ಇರ್ಲಿಲ್ಲ.
ಗೇಟ್ ಎತ್ಕೊಬತ್ತೀಯಾ?
ಗೇಟಲ್ಲ ಡ್ರಮ್ ಎತ್ಕೊತ್ ಫಸ್ಟ್ ಸುರಿದು ಬಿಡ ಎತ್ಕೊಂಡವ್ರಿ ಮಾಡಿ.
ಅವನ್ ಕೈ ಕಾಲಿಗೆ ಸಿಗ್ತಾನೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೂ.
ನಿನಗೋಸ್ಕರ liverfry ಮಾಡಿ ಹೆಬ್ಬಿಸುವೆ. ನಿನಗೂ ನನ್ನ ಗಂಡನಿಗೂ ಇಬ್ಬರಿಗೂ ನಾನ್ ವೆಜ್ ಇದೆ ಚಿಂತೆ ಆಗ್ಬಿಟ್ಟಿದೆ. ನನ್ನನ್ನು ಬಿಟ್ಟು ಅದು ಹೆಂಗೆ ತಿಂತೀರೋ, ನಿಮ್ಮ ಬಾಯಲ್ಲಿ ಅದು ಹೆಂಗೆ ಇಳಿಯುತ್ತೋ, ನಿಮ್ಮ ಹೊಟ್ಟೆ ಒಳಗೆ ಅದು ಹೆಂಗೋ ಜೀರ್ಣ ಆಗುತ್ತೋ. ತರಿಸ್ಬಿಟ್ಟು ಶಾಪ ಹಾಕೋದಂದ್ರೆ ಇದೇನೆ. ಟಾಮು ರೂಮ್ ಕ್ಲೀನ್ ಕೃಷ್ಣಪ್ಪ. ಹೆಂಗಿದೆ ಟಾಮ್ ರೂಮು? ನಾನೇ ತೊಳೆದಿದ್ದು,
Thank you so much. ಇನ್ಮೇಲೆ ವಾರಕ್ಕೊಂದ್ಸಲ ಹಿಂಗೆ ತೊಳೆದ್ಬಿಡು.
ನೀಟಾಗಿ ಇಟ್ಕೊ ಇನ್ಮೇಲೆ. ಪೇಂಟ್ ಮಾಡಿಸುವುದು ನಮ್ಮ ಕನಸಾಗಿಯೇ ಉಳಿಯುತ್ತಾ ಈ ವೀಕಲ್ಲಿ? ಓ, ಈ ವೀಕಲ್ಲಿ ಪೇಂಟ್ ಆಗುತ್ತಾ? ಕಾದು ನೋಡುವ ಫ್ರೆಂಡ್ಸ್. ಟಾಮ್ ಹೆಲ್ಪಿಯಾ? ನಿಮ್ಮ ಮನೆಯಲ್ಲಿ ಜಾಗ ಇಲ್ಲದೆ ಇದ್ರೆ ಫ್ರೆಂಡ್ಸ್ ಪಾತ್ರೆಗಳು ಜೋಡಿಸ್ಕೊಳಕ್ಕೆ ಈ ತರ ಡ್ರಮ್ಮಲ್ಲಿ ಎತ್ತು ಅಳದು ತುಂಬಿಟ್ಟು ಬಿಡ್ರಿ, ಅಷ್ಟೇ ಕ್ಲೀನಾಗಿರ್ತವೆ, ಒಂದ್ ಕಡೆ ಸೇಫ್ ಆಗಿರ್ತವೆ. ನಮ್ಮ ಮನೇಲಿ ಜಾಗ ಇಲ್ಲದೆ ಇರೋ ಕಾರಣ ಜೋಡಿಸ್ಕೊಳಕ್ಕೆ ಈ ತರ ಟಿಪ್ಪನ್ನು ನಾವು ಫಾಲೋ ಮಾಡ್ತಾ ಇದೀವಿ. ಇರೋ ಮೂರ್ ನಾಲ್ಕು ಪಾತ್ರೆಗಳಿಗೆ ಈ ತರ ಮಾಡ್ತಿದೀವಿ. ಇವನು ಆಚೆ ಬರೋದು, ಒಳಗೋಗಿ ಮಲ್ಗೋದು. ಯಾಕೆ ಹಿಂಗೆ ಕಾಟ ಕೊಡ್ತಾರೆ ಅಂತ ಅವ್ನ ಮೈಂಡಿಗೆ ಬಂದ್ಬಿಟ್ಟೈತೆ.
ಹುಡುಗಿನ ಬಗ್ಗೆ ಯಾಕೆ ಪ್ರಯೋಜನ ಕೊಟ್ಟು ಬಿಡ್ತಾರೆ.
ಹ್ಮ್ ಟಾಮು, ಇಲ್ಲಿರೋ ಪಾತ್ರೆಗಳು ಎಲ್ಲ ನಿನ್ನ ಜವಾಬ್ದಾರಿ. ಹಲೋ, ಕೇಳಿಸ್ತಿತ್ತಾ ಸರ್?
ನಾನೇ ಸೆಕ್ಯೂರಿಟಿ ಗಾರ್ಡ್ ಅನ್ಕೊಂಡಿದ್ಯಾ ನಿನ್ ಪಾತ್ರೆನೆಲ್ಲ ಕಾಯಕ್ಕೆ?
ನಿಂದೇ ಜವಾಬ್ದಾರಿ. ಇಲ್ಲಿ ಒಂದು ಗ್ಲಾಸ್ ಮಿಸ್ ಆದ್ರೂ ನಿನ್ ಮೇಲೆನೆ ಕಂಪ್ಲೇಂಟ್ ಕೊಡ್ತೀನಿ. ಏರ್ಪ್ಲೇನ್ ಏರ್ಪ್ಲೇನ್ ಹತ್ತಿಸ್ತಾರೆ.
ಗೇಟ್ ಹಾಕೋ.
ನನಗೆ
ನೋಡು, ಹತ್ತದ ನನಗೆ ಅಂತಲ್ಲ.
ಆಯ್ತು ಬಿಡಪ್ಪ, ನಾನು ತಿನ್ನಲ್ಲ ಅಂತ ಸಿಕ್ಕಿದೆ ಚಾನ್ಸ್ ಅಂದ್ಬಿಟ್ಟು ವೆರೈಟಿ ವೆರೈಟಿ ತಂದು ತಂದು ಮಾಡಿಸ್ಕೊಂಡು ತಿನ್ನೋದಲ್ಲ. ನನಗೇನು ತಿನ್ಬೇಕು ಅಂತ ಮನ್ಸಿಲ್ಲ ಫ್ರೆಂಡ್ಸ್. ಮೈಂಡಲ್ಲಿ ಬೇಡ ಅಂತ ಬಿಟ್ರೆ ಬಿಟ್ಟಿದ್ದೀನಿ. ನಾನು ಬಿಟ್ಟಿದ್ದೀನಿ ಅಂತ ಶಿವನು ಬಿಟ್ರೆ ಬೇಜಾರಾಗ್ತಿತ್ತಲ್ಲ, ಅದಕ್ಕೋಸ್ಕರ ಒಂದು ಎಡವಟ್ಟು ಸಹ ಮಾಡ್ಕೊಂಡೆ. ಮನೇಲಿ ಈರುಳ್ಳಿ ಖಾಲಿ ಆಗೈತೆ, ನೋಡ್ಕೊಂಡಿಲ್ಲ. ಅದಕ್ಕೆ ಈಗ ಈರುಳ್ಳಿ ಟೊಮೊಟೊ ಬಲ ಬಳಸ್ದೆ. ಓನ್ಲಿ ಹಸಿಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರು, ಎಣ್ಣೆ, ಉಪ್ಪು, ಕೆಲವೊಂದು ಮಸಾಲಸು. ಇಷ್ಟರಲ್ಲೇ ಫ್ರೈ ಮಾಡಿದ್ರೆ ಹೆಂಗಿರುತ್ತೆ liverfry? ಟ್ರೈ ಮಾಡುವ. ಲಿವರ್ ಫ್ರೈಸ್ಗೆ ಶಿವಾಗೆ ದೋಸೆನೇ ಇದೆ, ನನಗೆ ಅದೇ ಫ್ರೆಂಡ್ಸ್ ಮಾಮೂಲಿ ಕುಂಬಳಕಾಯಿ ಗೊಜ್ಜು <laughs> ನೆನ್ನೆಯಿಂದ ತಿಂತಾ ಇದ್ದೀನಿ, ಚೆನ್ನಾಗೈತೆ. ಅದು ತಂಗ್ಳಾದಷ್ಟು ರುಚಿ ಜಾಸ್ತಿನೇ ಆಗ್ತೈತೆ, ಅದಕ್ಕೆ ಅದನ್ನೇ ತಿನ್ನೋಣ ಅಂತ ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಹಾ ಹಾ ಏನ ಈ ಬಾಹುಬಲಿ ನೋಡಕ್ ಆಗ್ತಾ ಇಲ್ಲ ನನ್ನ ಕೈಲಿ, ಕೇಳಕ್ ಆಗ್ತಾ ಇಲ್ಲ. ಅದೇನೋ ಎತ್ಕೊ ಬರ್ತೈತಂತೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಒಬ್ಬ ಇದಕ್ಕರ್ದ
ಹೆಂಗ ಹಚ್ಕೊಬತ್ತಾರದು
ಅಯ್ಯೋ ಸರಿ ನಡ್ಸ್ಕೊಬಪ್ಪ ನೋಡೋಣ. ಓ ಇದ ನೀನ್ ಹೇಳಿದ್ದು ಹಿಂಗ್ ನಡ್ಸ್ಕೊ ಬರೋದಾ?
ಹಂಗಂಗೆ
ನಾನ್ ಹೆಂಗಪ್ಪ ಗೇಟಕ್ ಕಾಲ್ ಬರ್ತೈತೆ ಅನ್ಕೊಂಡೆ.
ಇದೇ ಕಾಲು.
ಹ್ಮ್ ಆಯ್ತು ಬಿಡಪ್ಪ, ಬಾಹುಬಲಿ ಅಂತ ಮೆಚ್ಕೊಂಡೆ ನಾನು ನಿನ್ನ.
ನೀನು ಬಂದ್ರೆ ಆಗಲ್ತು, ಎತ್ತಕ್ಕೆ ಆಗಲ್ತು.
ನಾನಾ ನನ್ನ ಕೈಲಿ ಆಗೋದೇ ಇಲ್ಲ ಬಿಡಪ್ಪ. ಆಗ್ತೈತೆ ಮನ್ಸು ಮಾಡಿದ್ರೆ. ಅದ್
ದೇವರನ್ನ ಆಗಲ್ತ, ಅವನ ಕೈ ಅವನ ಕೈ ಆಗಲ್ತು.
ಚಾಲೆಂಜಾ?
ಬೇಡ ಫಸ್ಟ್
ಆಗಲ್ಲ ಅನ್ಬಿಡಪ್ಪ, ಹೆಣ್ಮಕ್ಳ ಕೈಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಇದೊಂದು ದೊಡ್ಡ ಸಾಧನೆ ಅಂತೆ, ನಾನು ನೋಡ್ಬೇಕಂತೆ. ಅದೆಲ್ಲ ಸಾಧನೆ. ಈಗ ಕಣ್ ಮುಚ್ಕೊಂಡು ಅಡುಗೆ ಮಾಡಿ ಬಾಯಲ್ಲಿ ನೀರು ಬರ್ತಾ ಇದ್ರು ಸುಮ್ಮನೆ ಇರ್ತೀನಲ್ಲ, ಅದು ಸಾಧನೆ. ಸಿಂಪಲ್ ಆಗಿ ಒಂದು liverfry ಇದು. ಎಸ್, ಸಿಂಪಲ್ ಒಂದು ಲವ್ ಸ್ಟೋರಿ ಇದ್ದಾರೆ, ಸಿಂಪಲ್ ಒಂದು liverfry. ದೋಸೆಗೆ ಚೆನ್ನಾಗಿರ್ಬೋದು ಅಂತ ನನ್ನ ಮೈಂಡ್ ಹೇಳ್ತೈತೆ, ಮಾಡೋಣ. ಇವತ್ತು ಫುಲ್ಲು ದೋಸೆ ದೋಸೆ ದೋಸೆ. ಹಸಿಮೆಣಸಿನ್ಕಾಯಿ, ಪೆಪ್ಪರು ಮತ್ತು ಕೊತ್ತಂಬರಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಜಜ್ಜುತ್ತಾ ಐತೆ.
ಸಾಕಾ?
ಹಾಂ, ಪೂರ್ತಿ ನುಣ್ಣಗೆ ಜಜ್ಜು. ನನ್ನ ನಾನ್ ವೆಜ್ಜು ಎಲ್ಲ ಬಿಟ್ಟಾಗಿಂದ ನಂದು ಒಳ್ಳೆ ಕಾಮಿಡಿ ಆಗಿಬಿಟ್ಟಿದೆ. ನನ್ನ ಫೇವ್ರೇಟ್ ಐಟಮ್ಸ್ ಎಲ್ಲ ತರಿಸ್ಬಿಟ್ಟು ಶಿವಾಗ ಮಾಡ್ಕೊಡೋದು. ತವ ಇಟ್ಕೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಖಾರದ ಪುಡಿ ಬಳಸ್ತಾ ಇಲ್ಲ ನಾನು, ಬರೀ ಹಸಿಮೆಣಸಿನ್ಕಾಯಿ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿರೋದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಟನ್ ಆಗಲಿ ಚಿಕನ್ ಆಗಲಿ ಲಿವರ್ ಆಗಲಿ ಈ ಥರ ಸಿಂಪಲಾಗಿ ಒಂದು ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಇರ್ತೈತೆ. ನಾವೇನು ಮಸಾಲ ಎಲ್ಲ ಜಾಸ್ತಿ ಹಾಕಿ ಮಾಡ್ತೀವಲ್ಲ ಅದಕ್ಕಿಂತ ಜಾಸ್ತಿ ಟೇಸ್ಟ್ ಆಗಿರ್ತೈತೆ. ಇದು ಗಂಡು ಮಕ್ಳಿಗೆ ಸಖತ್ ಇಷ್ಟ ಆಗ್ತೈತೆ, ಯಾಕಂತ ಅರ್ಥ ಆಗಿರ್ಬೋದು, ಸೈಡಿಗೆ ಚೆನ್ನಾಗಿರ್ತೈತೆ ಅಂತ. ಆಮೇಲೆ ಲಿವರ್ ಹಾಕ್ಕೊಂಡು ಉಪ್ಪು ಈಗಲೇ ಹಾಕ್ಕೊಬಿಡ್ಬೇಕು, ಹಂಗಾಗಿ ಉಪ್ಪು ಹಾಕೋತಾ ಇದ್ದೀನಿ. ಇದನ್ನ ಇನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಲಿವರ್ನ ಕಟ್ ಮಾಡ್ಕೋಬೇಕಾಗಿತ್ತು. ಶಿವ ಹಂಗೆ ಮಾಡಿಕೊಡು ಪರವಾಗಿಲ್ಲ ಅಂತ ಹೇಳ್ತು. ಪರವಾಗಿಲ್ಲ, ಇದು ಬೇಯ್ತೈತೆ, ಸ್ಮೂತಾಗೇ ಇರ್ತೈತಲ್ಲ, ಅದಕ್ಕಾಗಿ ಬಾಣಲಿಲೇ ಮಾಡ್ಕೊಳ್ತಾ ಇರೋದು. ಬಾಣಲಿಲೂ ಸಹ ಮುಚ್ಚಿ ಬೇಯಿಸ್ಕೊಬಿಟ್ರೆ ಒಂದು ಐದಾರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀರೇನು ಹಾಕ್ತಾ ಇಲ್ಲ, ಅದೇ ನೀರು ಬಿಟ್ಕೊಂಡು ನೀರು ಡ್ರೈ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಬೆಂದೋಗ್ತೈತೆ ಅಂತ. ನೋಡಿ ಈ ಥರ ಅದೇ ನೀರು ಬಿಟ್ಕೊಳ್ತೈತೆ. ನಮ್ಗೇನಾದರೂ ಒಂದು ಸ್ವಲ್ಪ ಗ್ರೇವಿ ಥರ ಬೇಕಂದ್ರೆ ಈ ಥರ ನೀರು ಇರಬೇಕಾದ್ರೇನೆ ನಾವು ಮಸಾಲ ಎಲ್ಲ ಮಿಕ್ಸ್ ಮಾಡ್ಕೊಬಿಟ್ರೆ ನೀರು ನೀರು ಇರ್ತೈತೆ.
ನೀರು ಒಂದು ಸ್ವಲ್ಪ ಡ್ರೈ ಆದಮೇಲೆ ನಾನು ಧನಿಯಾ ಪುಡಿ ಮತ್ತು ಮೆಣಸು ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಫ್ರೈ ಮಸಾಲ ಬೇಕಾದ್ರೂ ಹಾಕ್ಕೋಬೋದು, ನಾನು ಅದೇನು ಬಳಸಲ್ವಲ್ಲ, ಅದಕ್ಕೆ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇರೋದು ನಾನು. ಇದಕ್ಕೊಂದು ಸ್ವಲ್ಪ ಗ್ರೀನ್ ಪೇಸ್ಟ್, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ ಇವಿಷ್ಟು ರುಬ್ಬಿ ಹಾಕ್ಬಿಟ್ರು ಚೆನ್ನಾಗಿರ್ತೈತೆ. ಲಿವರ್ ಫ್ರೈಯಲ್ಲಿ ಸುಮಾರು ಥರ ವೆರೈಟೀಸ್ ಐತೆ, ಟೊಮೊಟೊ ಹಾಕಿ ಮಾಡೋದು ಐತೆ, ಎಲ್ಲ ಐತೆ. ಒಂದೊಂದೇ ಮಾಡೋಣ, ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರೆ ಕಬಾಬ್ ಮಾಡೋಣ ಅಂತಿದ್ದೀನಿ. ಇದರಲ್ಲಿ ಯಾವತ್ತೂ ಮಾಡಲಿಲ್ಲ ಹಂಗಾಗಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಸೂಪರ್ ಡೂಪರ್ ಆಗಿರ್ತೈತೆ. ನೋಡೋಕ್ಕೆ ಕಲರ್ ಹಿಂಗೆ ಐತೆ, ಹಸಿ ಹಸಿ ಐತೆ ಅಂತೆಲ್ಲ ಅನ್ನಿಸ್ಬೋದು. ಚೆನ್ನಾಗಿ ಬೆಂದಿರ್ತೈತೆ, ಟೇಸ್ಟು ಅಷ್ಟೇ ಸೂಪರಾಗಿರ್ತೈತೆ. liverfry ready. ಇಷ್ಟು ಚಿಕ್ಕ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್, ಈಗ ಹಸ್ವಿಲ್ ಆಮೇಲೆ ತಿಂತೀನಿ ಅಂತ, ಅದಕ್ಕೆ ಜಸ್ಟ್ ಟೇಸ್ಟ್ ನೋಡಲಿ ಅಂತ ಹಾಕ್ಕೊಟ್ಟಿದ್ದೀನಿ.
ಸೂಪರ್ ಆಗಿದೆ, ಖಾರ ಖಾರವಾಗಿ.
ಚೆನ್ನಾಯ್ತಾ?